ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ ಐ ಎಸ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಮುಂಬರುವ K A S P D O V A O ಪರೀಕ್ಷೆಗಳಿಗೆ ಬಹು ಆಯ್ಕೆ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ: ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರದ ಬಂದರು ಯಾವುದು? ಆಯ್ಕೆಗಳು: A Byndoor, B Shirali, C Kumta, D Honnavar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬೈಂದೂರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೈಂದೂರು ಪ್ರದೇಶವು ಕಂಡುಬರದ ಬಂದರು ಪ್ರದೇಶವಾಗಿದೆ. ಎರಡನೆಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಆಯ್ಕೆಗಳು: ಅತ್ತಿವೇರಿ ಪಕ್ಷಿಧಾಮ, ಗುಡವಿ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ, ಡಿ ಮಾಗಡಿ ಪಕ್ಷಿಧಾಮ. ಈ ಪ್ರಶ್ನೆಯಲ್ಲಿ ನಾಲ್ಕು ಪಕ್ಷಿಧಾಮಗಳನ್ನು ನೀಡಲಾಗಿದ್ದು, ಅವು ಯಾವ ಜಿಲ್ಲೆಗಳಲ್ಲಿವೆ ಎಂಬುದನ್ನು ನಾವು ಸರಿಯಾಗಿ ಹೊಂದಾಣಿಕೆ ಮಾಡಿ ಸರಿಯಾದ ಹೊಂದಾಣಿಕೆಯನ್ನು ಆಯ್ಕೆ ಮಾಡಬೇಕಾಗಿರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗಿರುತ್ತದೆ. ಅಂದರೆ ಅತ್ತಿವೇರಿ ಪಕ್ಷಿಧಾಮವು ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದು, ಗುಡವಿ ಪಕ್ಷಿಧಾಮವು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ರಂಗನತಿಟ್ಟು ಪಕ್ಷಿಧಾಮವು ಮಂಡ್ಯ ಜಿಲ್ಲೆಯಲ್ಲಿಯೇ ಇದೆ. ಮಾಗಡಿ ಪಕ್ಷಿಧಾಮವು ಗದಗ ಜಿಲ್ಲೆಯಲ್ಲಿದೆ. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಬೆಂಗಳೂರಿನಲ್ಲಿರುವ ಮಾಗಡಿ ಪ್ರದೇಶವಲ್ಲ ಇದು, ಗದಗದಲ್ಲಿರುವಂತಹ ಮಾಗಡಿ ಪಕ್ಷಿಧಾಮದ ಬಗ್ಗೆ ಕೇಳಿರುವ ಪ್ರಶ್ನೆಯಾಗಿದೆ. ಆದ್ದರಿಂದ ಎ ಆಯ್ಕೆ ಸರಿಯಾದ ಉತ್ತರವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಶಿವಾರಪಟ್ಟಣ ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಆಯ್ಕೆಗಳು: ಎ ಕಂಬಳಿ, ಬಿ ಶಿಲ್ಪಗಳು, ಸಿ ಜಮಖಾನ, ಡಿ ಪರಸಿಕಲ್ಲು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಶಿಲ್ಪಗಳು. ಶಿವಾರಪಟ್ಟಣವು ಶಿಲ್ಪಕಲೆಗೆ ಹೆಸರುವಾಸಿಯಾದ ಅಥವಾ ಪ್ರಸಿದ್ಧವಾದ ಪ್ರಶಿ ಪ್ರದೇಶವಾಗಿದೆ. ನಾಲ್ಕನೆಯ ಪ್ರಶ್ನೆ, ಭೀಮಸೇನ್ ಜೋಶಿ ಬಗೆಗಿನ ತಪ್ಪಾದ ಹೇಳಿಕೆ ಯಾವುದು? ಎ ಇವರು ಕರ್ನಾಟಕದ ಸಂಗೀತದ ಪ್ರಸಿದ್ಧ ಗಾಯಕರು. ಬಿ ಇವರು ಮೂಲತಃ ಕರ್ನಾಟಕದವರು. ಸಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಬಂದಿದೆ. ಡಿ ಮೇಲಿನ ಯಾವುದೂ ತಪ್ಪು ಇಲ್ಲ ಎಂಬುದು. ಆದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಇವರು ಕರ್ನಾಟಕದ ಸಂಗೀತದ ಪ್ರಸಿದ್ಧ ಗಾಯಕರು ಆಗಿರಲಿಲ್ಲ ಎಂಬುದು ಈ ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ.
ಐದನೆಯ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವಾಗತ ಗೀತೆಯನ್ನು ಹಾಡಿದವರು ಯಾರು? ಆಯ್ಕೆಗಳು: A Gangubai Hangal, B Bhimsen Joshi, C Basavaraj Rajguru, D Panchakshari ಗವಾಯಿಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗಂಗೂಬಾಯಿ ಹಾನಗಲ್. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಂಗೂಬಾಯಿ ಹಾನಗಲ್ರವರು ಸ್ವಾಗತ ಗೀತೆಯನ್ನು ಹಾಡಿದವರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾರಿಗೆ ಸಾವಿರ ಹಾಡುಗಳ ಸರದಾರ ಎಂಬ ಬಿರುದು ಇತ್ತು? ಆಯ್ಕೆಗಳು: A C Ashwath, B Mallikarjuna Mansur, C Hukkeri Balappa, D Yenagi Balappa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಹುಕ್ಕೇರಿ ಬಾಳಪ್ಪ. ಹುಕ್ಕೇರಿ ಬಾಳಪ್ಪ ಅವರಿಗೆ ಸಾವಿರ ಹಾಡುಗಳ ಸರದಾರ ಎಂಬ ಬಿರುದು ಇತ್ತು. ಮುಂದಿನ ಪ್ರಶ್ನೆ, ಕೆ ಕೆ ಹೆಬ್ಬಾರ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ? ಆಯ್ಕೆ: ಸಂಗೀತ, ಚಿತ್ರಕಲೆ, ರಂಗಭೂಮಿ, ಇತಿಹಾಸಕಾರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚಿತ್ರಕಲೆ. ಕೆ ಕೆ ಹೆಬ್ಬಾರ ಅವರು ಚಿತ್ರಕಲೆ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ನಾಲ್ಕನೇ ಸಿ ಎಂ ಅಂದರೆ ನಾಲ್ಕನೇ ಮುಖ್ಯಮಂತ್ರಿ ಯಾರಾಗಿದ್ದರು? ಆಯ್ಕೆಗಳು: Kadidal Manjappa, S Nijalingappa, B D Jatti, S R Kanti. ಈ ನಾಲ್ವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದವರೇ. ಆದರೆ ಪ್ರಶ್ನೆ ಇಲ್ಲಿ ಕೇಳಿರುವುದು ನಾಲ್ಕನೆಯ ಮುಖ್ಯಮಂತ್ರಿ ಯಾರು ಅಂದರೆ ಎಸ್ ನಿಜಲಿಂಗಪ್ಪನವರು ಕರ್ನಾಟಕದ ನಾಲ್ಕನೇ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಮಿಕ್ಕ ಆಯ್ಕೆಗಳಲ್ಲಿರುವ ಕಡಿದಾಳ ಮಂಜಪ್ಪ, ಬಿ ಡಿ ಜತ್ತಿ ಮತ್ತು ಎಸ್ ಆರ್ ಕಂಟಿ ಯಾವಾಗ ಮುಖ್ಯಮಂತ್ರಿಯಾಗಿದ್ದರು ಎಂಬುದನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿಕೊಡಿ. ಮುಂದಿನ ಪ್ರಶ್ನೆ, ಭಾರತೀಯ ಕೋಸ್ಟ್ ಗಾರ್ಡ್ನ ಇಪ್ಪತ್ತೈದನೇ ಮಹಾನಿರ್ದೇಶಕರಾಗಿ ಇತ್ತೀಚೆಗೆ ನೇಮಕಗೊಂಡವರು ಯಾರು? ಆಯ್ಕೆಗಳು: D G Rakesh Pal, Virendra Singh, Rajendra Singh, Harish Bisht. ಸರಿಯಾದ ಉತ್ತರ ಈ ಪ್ರಶ್ನೆಗೆ D G Rakesh Pal. D G Rakesh Pal ರವರು ಭಾರತೀಯ ಕೋಸ್ಟ್ ಗಾರ್ಡ್ನ ಇಪ್ಪತ್ತೈದನೇ ಮಹಾನಿರ್ದೇಶಕರಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದಾರೆ ಅಥವಾ ನೇಮಕಗೊಂಡಿದ್ದಾರೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿ. ಎ ಪ್ರತಿ ವರ್ಷ ಜುಲೈ ಹದಿನೈದರಂದು ವಿಶ್ವ ಯುವ ಕೌಶಲ್ಯ ದಿನವನ್ನು ಆಚರಿಸಲಾಗುತ್ತದೆ. B Skilling teachers, trainers and youth for transformative future ಎಂಬುದು ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ವಿಶ್ವ ಯುವ ಕೌಶಲ್ಯ ದಿನದ ಥೀಮ್ ಆಗಿದೆ. ಈ ಸಂಕೇತಗಳಲ್ಲಿ ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೆಯ ಆಯ್ಕೆ ಎ ಮತ್ತು ಬಿ ಎರಡೂ ಹೇಳಿಕೆಗಳು ಸರಿಯಾಗಿವೆ. ಅದೇ ರೀತಿಯಲ್ಲಿ ಈಗ ಈ ಜುಲೈ ಹದಿನೈದರಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಜುಲೈ ಹದಿನೈದರಂದು ಆಚರಿಸಲಾದ ವಿಶ್ವ ಕೌಶಲ್ಯ ದಿನದ ಥೀಮ್ ಏನೆಂಬುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನೀವು ತಿಳಿಸಿಕೊಡಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ಪ್ರದೇಶದ ಬಫರ್ ವಲಯದಲ್ಲಿ ಜೆರ್ಡೋನ್ಸ್ ಬಾಬ್ಲೆರ್ ಎಂಬ ಅಪರೂಪದ ಮತ್ತು ಜಾಗತಿಕವಾಗಿ ಅಳಿವಿನಂಚಿನಲ್ಲಿರುವ ಪಕ್ಷಿ ಪ್ರಭೇದವನ್ನು ಗುರುತಿಸಲಾಗಿದೆ? ಮೊದಲನೆಯ ಆಯ್ಕೆ ತಡೋಬಾ ಅಂಧೇರಿ ಹುಲಿ ಸಂರಕ್ಷಿತ ಪ್ರದೇಶ, ಎರಡನೆಯ ಆಯ್ಕೆ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ, ಮೂರನೆಯ ಆಯ್ಕೆ ದುಧ್ವಾ ಹುಲಿ ಸಂರಕ್ಷಿತ ಪ್ರದೇಶ, ನಾಲ್ಕನೆಯ ಆಯ್ಕೆ ಸರಿಸ್ಕಾ ಹುಲಿ ಸಂರಕ್ಷಿತ ಪ್ರದೇಶ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ದುಧ್ವಾ ಹುಲಿ ಸಂರಕ್ಷಿತ ಪ್ರದೇಶ. ಇತ್ತೀಚೆಗೆ ದುಧ್ವಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಜೆರ್ಡೋನ್ಸ್ ಬಾಬ್ಲರ್ ಎಂಬ ಅಪರೂಪದ ಮತ್ತು ಜಾಗತಿಕವಾಗಿ ಅಳಿವಿನಂಚಿರುವ ಪಕ್ಷಿ ಪ್ರಭೇದವನ್ನು ಗುರುತಿಸಲಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಬ್ಯಾಂಕಾಕ್ನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನ ಮಹಿಳೆಯರ ಮೂರು ಸಾವಿರ ಮೀಟರ್ ವಿಭಾಗದ ಸ್ಟೀಪಲ್ ಚೆಸ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಜಯಿಸಿದ ಭಾರತೀಯ ಅಥ್ಲೀಟ್ ಯಾರು? ಆಯ್ಕೆ ದೀಪಾ ಕರ್ಮಾಕರ್, ದ್ಯುತಿ ಚಾಂದ್, ಹಿಮಾ ದಾಸ್, ಪಾರುಲ್ ಚೌಧರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪಾರುಲ್ ಚೌಧರಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಬ್ಯಾಂಕಾಕ್ನಲ್ಲಿ ನಡೆದ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನ ಮಹಿಳೆಯರ ಮೂರು ಸಾವಿರ ಮೀಟರ್ ವಿಭಾಗದ ಸ್ಟೀಪಲ್ ಚೆಸ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಜಯಿಸಿದ ಭಾರತೀಯ ಅಥ್ಲೀಟ್ ಪಾರುಲ್ ಚೌಧರಿ.
ಸ್ನೇಹಿತರೆ, ಇವಿಷ್ಟು ಹಿಂದಿನ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳಾಗಿವೆ. ಇವು P D O, K A S, V A O, F D A, S D A ಎಲ್ಲ ಪರೀಕ್ಷೆಗಳಿಗೂ ಉಪಯೋಗವಾಗುವಂತಹ ಪ್ರಶ್ನೆಗಳಾಗಿವೆ. ಇವುಗಳನ್ನು ಅಧ್ಯಯನ ಮಾಡಿ ಅಥವಾ ನಿಮ್ಮ ನೋಟ್ಸ್ನಲ್ಲಿ ನೋಟ್ ಮಾಡಿ ಇಟ್ಟುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತು ಅನೇಕ ವಿಷಯಗಳೊಂದಿಗೆ ಚರ್ಚಿಸೋಣ. ಧನ್ಯವಾದಗಳು. Thank you.